ಲೋಕಸಭಾ ಸಮರಕ್ಕಾಗಿ ಮತ್ತೆ ಬೆಂಕಿ ಹಚ್ಚುತ್ತಾ bjp ಅಂತ ಒಂದು ಪ್ರಶ್ನೆ ಇದೆ ಇಲ್ಲಿ. ಲೋಕಸಭೆ ಗೆಲುವಿಗೆ bjp ಮತ್ತೆ ಸಿ ಎ ಎ ಅಸ್ತ್ರವನ್ನು ಪ್ರಯೋಗ ಮಾಡುತ್ತಾ? ಸಾಕಷ್ಟು ಪ್ರತಿಭಟನೆಗೆ ಸಿ ಎ ಎ ಅಸ್ತ್ರ ಕಾರಣವಾಗಿತ್ತು ಈ ಹಿಂದೆ. ತುಂಬ ತುಂಬ ಗಲಾಟೆಗಳಾಗಿದ್ವು ಸಿ ಎ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಪೌರತ್ವ ತಿದ್ದುಪಡಿ ಕಾಯ್ದೆ ಜಾರಿಗೆ ಅಧಿಸೂಚನೆ ಬರುತ್ತಾ? ಧರ್ಮಾಧಾರಿತವಾಗಿ ಪೌರತ್ವವನ್ನು ನೀಡಿ ಕಿಚ್ಚು ಹಚ್ಚೋದಕ್ಕೇನಾದರೂ ಪ್ಲಾನ್ ನಡೆದಿದೆಯಾ ಇಲ್ಲಿ? ಸಿ ಎ ಎ ಅಧಿಸೂಚನೆ ಹೊರಡಿಸೋದಕ್ಕೆ ಗೃಹ ಸಚಿವ amith sha ಸೂಚನೆ ಕೊಟ್ಟಿರಬಹುದಾ? ಮುಸ್ಲಿಮೇತರ ಮತಗಳ ಕ್ರೋಢೀಕರಣಕ್ಕೆ bjp ಇಂಥ ಒಂದು ಪ್ಲಾನ್ ಕೂಡ ಮಾಡಿದ್ಯಾ? ಕೇಂದ್ರದ ಆತುರದ ನಿರ್ಧಾರಕ್ಕೆ ಒಂದು ಕಡೆ ವಿಪಕ್ಷಗಳು ಕಿಡಿಕಾರ್ತಾ ಇದ್ವು. ಇದರ ಆಧಾರದ ಮೇರೆಗೆ ಪೌರತ್ವವನ್ನು ಕೊಡೋದು ಬೇಡ ವಿಪಕ್ಷಗಳ ಒಂದು ವಾದ. ಈಗ ಇದೇ ಅಸ್ತ್ರ ಇಟ್ಟುಕೊಂಡು ಲೋಕಸಭಾ ಚುನಾವಣೆ ಕೂಡ ಹೋಗಬಹುದಾ ಅಂತ ಒಂದು ಚರ್ಚೆ ನಡೀತಾ ಇದೆ ಜೋರಾಗಿ. ಇದೇ ಸಿ ಎ ಎ ವಿಚಾರಕ್ಕೆ ಇಡೀ ಭಾರತವೇ ಹೊತ್ತಿ ಉರಿದಿತ್ತು, ಬೇಕಾದಷ್ಟು ಕಡೆ ಪ್ರತಿಭಟನೆ ಆಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿಯೇ ಸಂಸತ್ತಿನಲ್ಲಿ ಅನುಮೋದನೆಯಾಗಿದ್ದಂಥ ಕಾಯ್ದೆ ಇದು. ಮುಸ್ಲಿಮರನ್ನ ಗುರಿಯಾಗಿಸಿಕೊಂಡೇ ಕಾಯ್ದೆ ತಂದಿದ್ರು ಅಂತ ಆರೋಪ ಕೂಡ ಇತ್ತು. ಪೌರತ್ವದ ಹೆಸರಲ್ಲಿ ಮುಸ್ಲಿಮರನ್ನ ದೇಶ ಬಿಟ್ಟು ಓಡಿಸುವಂಥ ಹುನ್ನಾರ ಅಂತ ಕೂಡ ಕೆಲವರು ಇದ್ರ ಬಗ್ಗೆ ಮಾತಾಡಿದ್ರು. ಸಿ ಎ ಎ ವಿರೋಧಿಸಿ ಮೊದಲು ಅಸ್ಸಾಂನಲ್ಲಿ ಗಲಭೆ ಹೋರಾಟ ಗಲಾಟೆ ಜಾಸ್ತಿ ಆಗಿತ್ತು. ನಂತರ ದೇಶಾದ್ಯಂತ ಹಬ್ಬಿದಂಥ ಗಲಭೆಯಲ್ಲಿ ನೂರಕ್ಕಿಂತ ಹೆಚ್ಚಿನ ಜನ ಸತ್ತರು. ತಿಂಗಳುಗಟ್ಟಲೆ ರಾಷ್ಟ್ರಾದ್ಯಂತ ಗೋಲಿಬಾರ್ ಆಯಿತು, ಪೊಲೀಸ್ ಲಾಠಿಚಾರ್ಜ್ ಕೂಡ ಆಯಿತು. ಭಾರೀ ವಿರೋಧದ ಮಧ್ಯೆಯೂ ಸಿ ಎ ಎ ಜಾರಿಗೆ amith sha ಹಠ ತೊಟ್ಟಿದ್ದಾರಾ? ಈಗ ಲೋಕಸಭಾ ಸಮರದ ಹೊತ್ತಲ್ಲೇ ಮತ್ತೆ ಧರ್ಮದ ಬೆಂಕಿ ಹೊತ್ತಿಕೊಳ್ಳಲಿದೆಯಾ ಅಂತ ಪ್ರಶ್ನೆ. ಡೀಟೇಲ್ಸ್ಕೊಳ್ಳಿಕ್ಕಿದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಸಿ ಎ ವಿಚಾರ ಎಲ್ಲಿಗೆ ಬಂತು? ಇದು ರಾಜಕೀಯ ದಾಳ ಆಗಬಹುದಾ ಲೋಕಸಭಾ ಚುನಾವಣೆಗೆ ಅಂತ?
ರಮಾಕಾಂತ್, ಸಿ ಎ ಪೌರತ್ವ ಕಾಯ್ದೆಯನ್ನ ಅನುಷ್ಠಾನಕ್ಕೆ ತರುವುದಕ್ಕೆ ಕೇಂದ್ರ ಸರ್ಕಾರ ಈಗಾಗಲೇ ಮುಂದಾಗಿದೆ. ಇದೇ ಬರುವಂತ ಸದನದಲ್ಲಿ ಇದನ್ನ ಮತ್ತೆ ಪ್ರಸ್ತಾಪವನ್ನ ಮಾಡಿ ಅಧಿಕೃತವಾಗಿ ಜಾರಿಗೊಳಿಸೋದಕ್ಕೆ ಈಗಾಗಲೇ ನಿರ್ಧಾರವನ್ನ ತೆಗೆದುಕೊಂಡಿದೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಈ ಕಾಯ್ದೆಯನ್ನ ಮಂಡನೆ ಮಾಡಿ ಅಂಗೀಕಾರವನ್ನ ಮಾಡಲಾಗಿತ್ತು. ಆದ್ರೆ ಸರ್ಕಾರ ಅಧಿಸೂಚನೆಯನ್ನ ಪ್ರಕಟ ಮಾಡಿರ್ಲಿಲ್ಲ. ಕಾರಣ ಆಗ ಕೋವಿಡ್ ಸಂದರ್ಭ, ಆ ಕಾರಣಕ್ಕೆ ಇದನ್ನ ಮುಂದೂಡಿಕೆಯಾಗಿ ಮುಂದೂಡಿಕೆ ಮಾಡ್ಕೊಂಡು ಬಂದಿತ್ತು. ಈಗ ಅಧಿಸೂಚನೆಯನ್ನ ಪ್ರಕಟ ಮಾಡಿದ್ದೆ ಆದ್ರೆ ಪೌರತ್ವ ಕಾಯ್ದೆ ಅಂದ್ರೆ ಪಾಕಿಸ್ತಾನ, ಆಫ್ಘನ್, ಬಾಂಗ್ಲಾದಿಂದ ಯಾರು ಇಲ್ಲಿಗೆ ಬಂದು ನೆಲೆಸಿದ್ದಾರೆ ಎರಡ್ ಸಾವಿರದ ಹದಿನಾಲ್ಕರ ಒಳಗೆ, ಅವರಿಗೆ ಭಾರತದ ಪೌರತ್ವವನ್ನ ಕೊಡುವಂತಹ ಕಾಯ್ದೆ ಇದರಲ್ಲಿ ವಿಶೇಷತೆ ಇದೆ. ಆದ್ರೆ ಇಲ್ಲಿ ಗಮನಿಸಬೇಕಾಗಿರುವಂತದ್ದು ಮುಸ್ಲಿಂ ಸಮುದಾಯವನ್ನ ಹೊರಗಿಟ್ಟು ಹಿಂದೂ, ಕ್ರಿಶ್ಚಿಯನ್, ಬೌದ್ಧ, ಸಿಖ್ ಈ ಆರು ಧರ್ಮ ಧರ್ಮೀಯರು ಯಾರು ಬೇರೆ ದೇಶಗಳಿಂದ ಇಲ್ಲಿಗೆ ಬಂದು ನೆಲೆಸಿದ್ದಾರೆ ಹದಿನಾಲ್ಕರ ಒಳಗಡೆ, ಅಂತವರಿಗೆ ಪೌರತ್ವವನ್ನ ಕೊಡುವಂತಹ ಅಂಶಗಳನ್ನ ಈ ಕಾಯ್ದೆಯಲ್ಲಿ ಸೇರಿಸಲಾಗಿದೆ, ಮುಸ್ಲಿಮರನ್ನ ಹೊರಗಿಡಲಾಗಿದೆ ಅನ್ನುವಂತಹ ಆರೋಪಗಳು ಹಿಂದೆ ಕೂಡ ಕೇಳಿ ಬಂದಿತ್ತು. ಆಗ ದೊಡ್ಡ ಮಟ್ಟದ ಪ್ರತಿಭಟನೆಗಳು ಇದರ ವಿರುದ್ಧವಾಗಿ ನಡೆದಿತ್ತು. ಕೇಂದ್ರ ಸರ್ಕಾರದ ವಿರುದ್ಧವಾಗಿ ದೊಡ್ಡ ಮಟ್ಟದ ಆಂದೋಲನ ಶುರುವಾಗಿತ್ತು. ಇಡೀ ದೇಶಾದ್ಯಂತ ಎಲ್ಲ ರಾಜ್ಯಗಳಲ್ಲೂ ಕೂಡ ದೊಡ್ಡ ಮಟ್ಟದ ಬೆಂಕಿ ಹತ್ಕೊಂಡಿತ್ತು ಈ ವಿಚಾರದಲ್ಲಿ. ಆದ್ರೆ ಕೋವಿಡ್ ನಿಂದಾಗಿ ಇದು ಸೈಲೆಂಟ್ ಆಗಿತ್ತು. ಇದೀಗ ಮತ್ತೆ ಲೋಕಸಭಾ ಚುನಾವಣೆ ಈಗ ಹತ್ರ ಬರ್ತಾ ಇರೋದ್ರಿಂದ ಸಹಜವಾಗಿ ಆ ಧರ್ಮ ಧರ್ಮದ ಒಂದು ಆಧಾರದ ಮೇಲೆ ರಾಜಕೀಯ ಲಾಭವನ್ನ ಪಡೆಯೋದಕ್ಕೆ ಕೇಂದ್ರ ಸರ್ಕಾರ ಮತ್ತೆ ಈ ಒಂದು ಆಕ್ಟ್ ಅನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಈಗ ಮುಂದಾಗಿದೆ ಅನ್ನುವಂಥದ್ದು. ಯಾಕಂದ್ರೆ ನೀವು ಒಂದು ಸಮುದಾಯವನ್ನ ಪ್ರತ್ಯೇಕವಾಗಿರಿಸಿ ಉಳಿದಿರುವಂತಹ ಸಮುದಾಯಗಳನ್ನ ಒಟ್ಟುಗೂಡಿಸುವಂತ ಒಂದು ಪ್ರಯತ್ನವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಈ ಮೂಲಕ ರಾಜಕೀಯ ಲಾಭವನ್ನ, ಅಂದ್ರೆ ಚುನಾವಣೆಯಲ್ಲಿ ಆ ಮತಗಳನ್ನ ಹಿಂದೂ ಹಿಂದುತ್ವದ ಹೆಸರಿನಲ್ಲಿ ಸಂಪೂರ್ಣವಾಗಿ ಒಗ್ಗೂಡಿಸಿ ಆ ಮತಗಳನ್ನ ಪಡೆಯುವಂತಹ ಹುನ್ನಾರವನ್ನ ಮಾಡ್ತಾ ಇದೆ ಅಂತೇಳಿ ಈಗಾಗಲೇ ಪ್ರತಿಪಕ್ಷಗಳು ಕೂಡ ಧ್ವನಿಯನ್ನ ಎತ್ತುತ್ತಾ ಇದೆ. ಆದ್ರೆ ಇದನ್ನ ಇಂಪ್ಲಿಮೆಂಟ್ ಈಗ ಅಧಿಸೂಚನೆಯನ್ನ ಅಧಿಕೃತವಾಗಿ ಹೊರಡಿಸಿದ್ದೇ ಆದ್ರೆ ಮತ್ತಷ್ಟು ಕಾವು ಜೋರಾಗುವಂತ ಸಾಧ್ಯತೆಗಳಿದೆ. ಯಾಕೆಂದ್ರೆ ಹಿಂದೆ ನಡೆದಂತಹ ಪ್ರತಿಭಟನೆ ಹೋರಾಟಗಳು ಮತ್ತೆ ಮುಂದುವರಿಯುವಂತಹ ಸಾಧ್ಯತೆಗಳು ಕೂಡ ಇದೆ Ramakant.
Okay okay thank you Shivakumar Johalli.